ಸಪ್ತಶತಿ ಪಾರಾಯಣಕ್ಕೆ ವಿಶೇಷವಾದಂತಹ ಮಹತ್ವ ಇದೆ. ಅದು ಎಲ್ಲರೂ ಆ ಮಂತ್ರಕ್ಕೆ ನವಾಕ್ಷರಿ ಮಂತ್ರ ಅಂತ ಹೇಳಿ ಹೇಳ್ತಾರೆ. ಆ ನವಾಕ್ಷರಿ ಮಂತ್ರ ಉಪದೇಶ ಇರತಕ್ಕಂಥವ್ರು, ಅದು ಪಾರಾಯಣದ ಕ್ರಮವನ್ನು ಯಾರು ತಿಳಿದುಕೊಂಡಿರ್ತಾರೋ, ಮಂತ್ರೋಪದೇಶ ಅಂದರೆ ಗುರುವಿನ ಮುಖೇನ ಉಪದೇಶ ಇರತಕ್ಕಂಥವ್ರು ಮಾತ್ರ ಸಪ್ತಶತಿ ಪಾರಾಯಣವನ್ನು ಮಾಡಬೇಕು ಅಂಥೇಳಿ ಸ್ಪಷ್ಟವಾಗಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನಾವು ಹೇಳ್ಬೋದಲ್ಲ, ಪುಸ್ತಕದಲ್ಲಿದೆ ಓದ್ಬೋದಲ್ಲ ಅಂಥೇಳಿ ಓದತಕ್ಕಂಥದ್ದಲ್ಲ. ಏನನ್ನ ಮಾಡಬೇಕು ಏನನ್ನ ಮಾಡಬಾರದು ಅನ್ನತಕ್ಕಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಾರೆ. ಅದೇ ಪ್ರಕಾರ ಮಾಡಿದರೆ ಮಾತ್ರ ನಮಗೆ ಫಲ ಸಿಗುತ್ತೆ. ಅದಕ್ಕೆ ವಿರುದ್ಧವಾಗಿ ನಾವು ಹೋದಾಗ ಅಥವಾ ಯಾವುದೋ ಒಂದು ಕ್ರಾಂತಿಕಾರಿಕವಾದಂತಹ ಯೋಚನೆಗಳಿಂದ ಯೋಚನೆಯನ್ನು ಮಾಡಿದಾಗ ಅದರಿಂದ ನಮಗೆ ಒಳ್ಳೆಯದಾಗೋದಿಲ್ಲ. ಪ್ರತ್ಯವಾಯು ದೋಷ ಅಂತೇಳಿ ಹೇಳ್ತಾರೆ, ವಿರುದ್ಧವಾದಂತಹ ಫಲ ಸಿಗುತ್ತೆ ಅಂತೇಳಿ. ಅದರಿಂದ ಒಂದು ಸಪ್ತಶತಿ ಪಾರಾಯಣವನ್ನು ನಿರ್ದಿಷ್ಟವಾಗಿ ಗುರುಮುಖೇನ ಉಪದೇಶವನ್ನು ಪಡೆದುಕೊಂಡು ನವಾಕ್ಷರಿ ಮಂತ್ರವನ್ನು ಲಕ್ಷ ಅಕ್ಷರ ಲಕ್ಷ ಅದರ ಅನುಷ್ಠಾನವನ್ನು ಮಾಡಿ ಸ್ವಂತಕ್ಕೆ 100 ಪಾರಾಯಣವನ್ನು ಮಾಡಿಕೊಂಡು ನಂತರ ಬೇರೆಯವರಿಗೆ ಪಾರಾಯಣವನ್ನು ಮಾಡಬೇಕು ಅಂತ ಹೇಳಿ ಇಷ್ಟು ಕಟ್ಟುನಿಟ್ಟಾದಂತಹ ನಿಯಮಗಳು ಸಪ್ತಶತಿ ಪಾರಾಯಣಕ್ಕೆ ಇದೆ. ಹಾಗೆ ಮಾಡಿದಾಗ ಮಾತ್ರ ಅದು ವಿಶೇಷವಾದಂತಹ ಫಲವನ್ನು ಕೊಡುತ್ತೆ, ದೇವಿಯ ಅನುಗ್ರಹ ಪ್ರಾಪ್ತಿಯಾಗಿಯೇ ಆಗುತ್ತೆ. ಅದನ್ನು ಮಾಡದೆ ನಾವು ಒಂದು ಸಲ ಮಾಡತಕ್ಕಂಥದ್ದು ಅಥವಾ ಪುಸ್ತಕದಲ್ಲಿದೆ ಅಥವಾ ಈ ಯೂಟ್ಯೂಬಲ್ಲಿ ಸಿಗುತ್ತೆ, ಗೂಗಲಲ್ಲಿ ಸಿಗುತ್ತೆ ಅಂತ ಓದತಕ್ಕಂಥದ್ರಿಂದ ತೊಂದರೆ ಆಗಿರತಕ್ಕಂಥದ್ದು ನಾವು ನೋಡಿದ್ದೇವೆ. ಅದರಿಂದ ಆ ರೀತಿಯಾಗಿ ಮಾಡದೆ ಸರಿಯಾದ ಕ್ರಮದಲ್ಲಿ ತಿಳಿದವರಿಂದ ಅದರ ಪಾರಾಯಣವನ್ನು ನವರಾತ್ರಿಯಲ್ಲಿ ಮಾಡಿಸ್ತಕ್ಕಂಥದ್ದು ತುಂಬ ಮುಖ್ಯವಾಗುತ್ತೆ. ಈ ಸಪ್ತಶತಿ ಚಂಡಿ ಪಾರಾಯಣಕ್ಕೆ ವಿಶೇಷವಾದಂತಹ ಮಹತ್ವ ಇದೆ.